ಹೇಳ ಹಿಂಗೆ ಅಂತ.
ನಾಲ್ಕಲ್ಲ
ಕೊಡು ಎರಡು.
ನಾಲ್ಕಲ್ಲ ಮೂವತ್ತೆರಡು. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ನೋಡ್ರಿ, ಹಾವೇರಿ ಮಾರ್ಕೆಟ್. फ्रेंड्स, आज मैं हावेरी मार्केट का आया। बहुत लोग बोलते कटिंग माल दिखाओ, कटिंग माल दिखाओ। कटिंग माल क्या है, हावेरी को आना पड़ता आप। ओके, हावेरी में बहुत बड़ा कटिंग माल है लगता है, इधर मार्केट इधर आना पड़ता। ಭಾಳ ಜನ ಹೇಳ್ತಾರಲ್ಲ, ಯಾರಿಗಾರ ಕಟಿಂಗ್ ಮಾಲ್ ಬೇಕಂದ್ರೆ ಕಟಿಂಗ್ ಮಾಲಿಗೆ ಇಲ್ಲಿ ಹಾವೇರಿಗೆ ಬರ್ಬೇಕು ನೀವು. ಓಕೆ, ಬಾಕಿದ್ ನಿಮಗೆ ನಾನು ಮರಿ ತೋರಿಸ್ತೀನಿ ಇವತ್ತು ಏನೇನು ಬಂದವು ಹಾವೇರಿ ಒಳಗಂತ. Cutting purpose. ಏನ್ ಚೆನ್ನಾಗಿ ನೋಡ್ರಿ, ಒಂದು ವ್ಯಾಪಾರ ಒಂದು ಇಪ್ಪತ್ತೈದು ಇಪ್ಪತ್ತಾರು ಹೇಳ್ತಾರ ವ್ಯಾಪಾರ. ಮರಿ ತೂಕ ಸ್ವಲ್ಪ ಕಡಿಮೆ ಐತದ, ವ್ಯಾಪಾರ ಅಷ್ಟು ಹೇಳ್ತಾರೆ. ವೇಟ್ में थोड़ा कम है, वो एक पच्चीस छब्बीस सौ रुपये बोलते देखो उसको। ಮಿಸ್ಟರ್ ಕಿರಣ, ಏನ್ ಕಣ
ಆದ್ರೂ ಕೊಟ್ಟಣ ಬಿಡ್ಲಿಲ್ಲ, ಏನಾರ ಮಾಡಿ ಗಿಳಂಬರಿ ಹೋಗೋದು.
ಕೊಟ್ಟಿಲ್ಲ?
ಜೋಡಿನ ಕೊಟ್ಟೆ ಒಂದ್ ಎರಡು.
ತಂದಿಲ್ಲ ಅದ ನಿಮ್ದೇನ?
ಇದು ಎರಡಲ್ಲ.
ಇದು ಬೇಡ, ಇದು ಬೇಡ. ಇದು ಎಷ್ಟು ರೇಟ್?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ, ಟ್ವೆಂಟಿ ಟೂ ತೌಸಂಡ್.
ಇದು ಎರಡಲ್ರಿ.
ಇದು ಎಷ್ಟಣ್ಣ ರೇಟ್?
ಇದು ಇಪ್ಪತ್ಮೂರು ರೀ.
ಇಪ್ಪತ್ತ್ಮೂರು. ಓಕೆ, ರೇಟ್ ಭಾಳ ಸಸ್ತಾ ಇದೆ ನೋಡ್ರಿ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತು ಸಾವಿರ ರೂಪಾಯಿ ಇದು ಫೈನಲ್ ನೋಡ್ರಿ.
ಇಪ್ಪತ್ತು ಸಾವಿರ.
ಇದು ಇಪ್ಪತ್ತು ಸಾವಿರ ರೂಪಾಯಿ, ಟ್ವೆಂಟಿ ಕೆ ಫೈನಲ್, ಸಬ್ ಫೈನಲ್ ಫೈನಲ್ ರೇಟ್. ಇಲ್ಲಿ ನೋಡ್ರಿ ಹೆಂಗೈತಿ ಮರಿ ಇದು. ಇದು ನೋಡ್ರಿ ಎಲ್ಲ ಐತಿ ಅಲ್ಲಿ. ಇದು ಬಾರಿ ನೋಡ್ರಿ, ಯಾರ್ದು ಗೊತ್ತಿಲ್ಲ ಮರಿ ಇಲ್ಲಿ ಇಲ್ಲ, ಮರಿ ಪಾರ್ಟಿ ಇಲ್ಲ.
ಏ ಏನಣ್ಣ ಜೋಡಿ ಇದು ಫೈನಲ್ ಫೈನಲ್ ಹೇಳ್ಬೇಕು. ಫೈನಲ್ ಎಷ್ಟಾಗ್ತದೆ ಅಂತ? ಹಾ, ನಲ್ವತ್ತೆರಡು final, forty two thousand final ಜೋಡಿ. ದೋನೋ ಕಾ ಜೋಡಿ ಬೋಲೆ ತೋ ದೋನೋ. ಹ್ಞೂ ಅಣ್ಣ, ಫೈನಲ್ ಫಾರ್ಟಿ ಟೂ. ಸೂಪರ್ ಐತೆ ನೋಡ್ರಿ ಇದು ಮರಿ. ಅಣ್ಣ ನಿಮ್ದ ಇದು ಮರಿ ವೈಟ ನಿಮ್ದಲ್ಲ? ನಾಗ್ಯಾ ಹಾಗೆ ಹಾಕ್ತೀನಂತ ಹಾಕಿಲ್ಲಪ್ಪ ಬಸವರಾಜ, ಹಾಕ್ತೀನಂತ ಹಾಕ್ತೀರಣ್ಣ. ವಿಡಿಯೋ ಹಂಗೆ ವಿಡಿಯೋ ಬಂದ್ರೆ ಹಂಗೆ ಹಾಕ್ತೀರಣ್ಣ ಅಂದಿ ನೀನು.
ಅದು ಅದು ಒಂದೈತ್ ನೋಡಿ ಬ್ರಹ್ಮ ನೋಡ್ಕೆ.
ಯಾವ್ದು ಹೇಳ? ಎಷ್ಟದು ಎಷ್ಟದು ಎಷ್ಟು ರೀ ಅದು ಜಾಲ?
ಇಪ್ಪತ್ತೆರಡು ಕೂಡ ಹೋಗೋಣ
ಇದ ಈ ಜಾಲ? ಹ್ಞೂ, ಇದು ಇದೆ ಇದೆ ಮತ್ತೆ ಇದೆ ಮತ್ತೆ ಇದು ಇಪ್ಪತ್ತೆರಡು ಸಾವಿರ ರೂಪಾಯಿ, ಟ್ವೆಂಟಿ ಟೂ ತೌಸಂಡ್, ಇಪ್ಪತ್ತೆರಡು ಸಾವಿರ ರೂಪಾಯಿ. ಇಲ್ಲೊಂದು ಮರಿ ಬರೀ ಚೆನ್ನಾಗಿ ಕಾಣೈತೆ ಅಲ್ಲಿ, ಈ ಮರಿ ಚೆನ್ನಾಗಿ ಕಾಣೈತಿ. ಇದು ಆಮೇಲೆ ತೋರ್ಸ್ತೀನಿ ತಡ್ರಿ, ನಿಮಗೆ ಓಲ್ಡ್ ಒಳಗಿರ್ರಿ ಹಂಗೆ. ಇವತ್ತಿನ ವಿಡಿಯೋ ಪೂರ್ತಿ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಮರಿ ಯಾವ್ಯಾವ ಬಂದ ಎಲ್ಲ ತೋರ್ಸ್ತೀನಿ ಇವತ್ತು. ಅಣ್ಣ ತಗೊಂದಿರೇನ್ರಿ ಇದು? ಎಷ್ಟಕ್ಕೆ ತಗೊಂದಿರಿ? ಎಷ್ಟಕ್ಕೆ ತಗೊಂದಿರಿ ಅಣ್ಣ ಇದು? ಎಷ್ಟಕ್ಕೆ ತಗೊಂದಿರಿ ಇದು ಅಣ್ಣರೇ? ಹದಿನೈದು ರೀ. ಪಡವಾಗಿಲ್ರಿ, ಪಾಡ್ ಒಳ್ಳೆ ರೇಟಿಗೆ ಐತಿರಿ. ಸೊಂಟೊಳಗೆ ಸ್ವಲ್ಪ ಕಡಿಮೆ ಐತೆ ಮರಿ ಆತ, ಹದಿನೈದು ರೀ.
ಕಲ್ಲು ಹಾಕೋಣ ಕೈ ನೀವು ವಯಸ್ಸು ಬೇಡ ಮರಿ ಕೈ ಕೈ ಹಾಕಿ ನೀವು ವಯಸ್ಸು ಬೇಡ ನಮ್ಮ ಹತ್ರ ಮರಿನ ಮರ.
ಕೈ ಹಾಕಿದ್ರೆ ಏನ್ ಕೊಡ್ತಿಲ್ಲ ಅವ್ಗ, ಅವ್ನಿಗೆ ಎಲ್ಲಿ ಕೈ ಹಾಕಕ್
ನೀ ನೀ ಇದ್ದೀರಿ ಯಜಮಾನ, ನಿನ್ಗೆ ಗೊತ್ತಾಗೋದು.
ಮೋಳಿ ಮೋಳಿ ನೋಡ್ರಿ, ಮೋಳೆ ನಿಮ್ದ ಮೋಳೆ ಬೀರ ಅಣ್ಣ, ನಿಂದ ಮೋಳೆ ಇದೆ. ಮರಿ ಕುರಿ ಒಂದ್ ಚೆನ್ನಾಗಿ ನೋಡ್ರಿ ಇಲ್ಲಿ, ಮರಿ ಕುರಿ ಮರಿ ಕುರಿ ಚೆನ್ನಾಗಿ ನೋಡ್ರಿ, ಮರಿ ಕುರಿ.
ಸ್ವಾಮಿಯವ್ರ ನೀವೆಲ್ಲ ಹೇಳ್ರಿ.
ದೋದಾತ ಎರಡಲ್ಲ
ಏ
ಇದನ್ನೇ ಎರಡಲ್ಲ, ಇದನ್ನೇ ಎರಡಲ್ಲ. ಇವ್ರ ಮರಿ ವ್ಯಾಪಾರ ಮುಗ್ಸೋಕೋಸ್ ಕೆಡ್ಸೋಕೋಸ್ಕರ ಇವ್ರ ಮರಿ ತೋರ್ಸಾದಾರ ನೋಡ್ರಿ ಇವ್ರು ಇಬ್ರು ಅಣ್ಣ ತಮ್ಮರು. ಈ ಮರಿ ತಗಡಬಾ ತಗೋಬಾರ್ದು ಅಂತ ಹೇಳಿ ಮರಿ ಕುರಿ ಎಲ್ಲ ಎರಡಲ್ಲ ಅಂತ ಹೇಳಿ ಅವ್ರದ್ದು ಎರಡಲ್ಲಿ ಮರಿ ಮರಿ ಕುರಿ ಅಂತಾರ. ಈ ಕೆಲಸ ಮಾಡ್ತಾರ ನೋಡ್ರಿ ಇಬ್ರು ಅಣ್ಣ ತಮ್ಮರ್ ತಡ್ರಿ ಇವ್ರು.
ಏ ಐತಣ ಮರಿ ನೋಡ್ಕ್ಯಾರ ನೀ ಕೈ ಸೊಂಟದಾಗ ಎಡಲ್ಲದ ಕೈ ಹಾಕಣ ನೀನು.
ಬಾಬಾ ಬಾಬಾ ಐವತ್ ಕೆಜಿ
ನಿಂತ್ಕಂದ್ರ ಹಂಗ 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 ತಲೆ ಕೆಡ್ಸವ.
ಇಪ್ಪತ್ನಾಲ್ಕು ಕೇಳ್ತೀರ ಸೌಕರ.
ಇಪ್ಪತ್ನಾಲ್ಕು ಸಾವಿರ ಫೈನಲ್.
ಏನ್ರಿ ಸುಮ್ ಕುತ್ಕೊಂಡ್ಬಿಟ್ರಲ್ರಿ ಇಬ್ರು ನೀವು? ಹಾ, ಆರಾಮ್ ಎಲ್ಲ ಮಾರ್ಕ್ ಖಾಲಿ ಮಾಡಿರಿ. ಇನ್ನಿದಾವ. ಎಷ್ಟ್ರಿ ಇದು ರೇಟ್? ಇಪ್ಪತ್ನಾಲ್ಕು ಫೈನಲ್ ಏನು ಕೂಡ ಮತ್ತೆ ಎಷ್ಟಿಗೆ ಕೊಡ್ತೀರಿ ಲಾಸ್ಟ್ ಇದು? ಇಪ್ಪತ್ತೊಂದು ಫೈನಲ್, ಇಪ್ಪತ್ತೊಂದು ಫೈನಲ್ ನೋಡ್ರಿ. ಚೆನ್ನಾಗಿದೆ ಮರಿ ಅದು. ಇಲ್ಲೊಂದು ಮರಿ ಚೆನ್ನಾಗಿದೆ. ಈ ಮರಿ ಇದು ಅವ್ರು ಆಲ್ರೆಡಿ ಪರ್ಚೇಸ್ ಮಾಡ್ರಂತೆ, ತೋರ್ಸ್ಬೇಡ್ರಿ ಅನ್ನತ್ತಾರ. ಮರಿ ಬಾರಿ ದೊಡ್ಡ ಸೈಜ್ ಇದೆ, ಚೆನ್ನಾಗಿದೆ. ಎಷ್ಟಲ್ಲಿ ಇದು?
ನಾಲ್ಕಲ್.
ನಾಲ್ಕಲ್ಲ. ಎಲ್ಲೇ ಖರೀದಿ ಮಾಡಿದ್ದ ಇನ್ನು ಹೊರಗಿಂದ ಬಂದಿದ್ದು?
ಯಾವ್ದಿದ್ದು?
ಹೊರಗೆ ಎಲ್ಲೇ ಖರೀದಿ ಮಾಡಿದಂತೆ, ತೋರ್ಸ್ಬೇಡ್ರಿ ಅನ್ನತ್ತಾರ. ಮರಿ ಚೆನ್ನಾಗೈತೆ ಅದು. ಇದೊಂದು ಬಾರಿ ಐತೆ ನೋಡ್ರಿ ಮರಿ. ಇದು ಎಷ್ಟು ರೀ ಇದು?
ಬೇರೆ ಮೂವತ್ತೈದು ಸಾವಿರ.
ಹ್ಮ್ ಮೂವತ್ತೈದು ಸಾವಿರ ರೂಪಾಯಿ. ಇದನ್ನು ಬಾರಿ ಐತೆ ನೋಡ್ರಿ, ತರ್ಟಿ ಫೈವ್ ತೌಸಂಡ್. ನಮ್ಮ ಸಬ್ಸ್ಕ್ರೈಬರ್ ತೋರ್ಸೋಣ ಒಳ್ಳೇದೈತೆ ಮರಿ ಇದು, ತೋರ್ಸೋಣ ಇದು ಭಾರಿ ಚೆನ್ನಾಗಿದೆ ಅದು.
ಏ ಬೇಡ ರೀ, ಬೇಡ ಬೇಡ.
ಅದಕ್ಕೆ ಗಡ್ಡಿ ಭಾರಿ ಇದಾವು. ಐವತ್ ಐವತ್ತು ಸಾವಿರ ರೂಪಾಯಿ ತೋರ್ಸ್ಲಾ? ಐವತ್ತು ಸಾವಿರ ಶಂಭುಲಿಂಗ, ಐವತ್ತು ಸಾವಿರ ಅಂತ ತೋರ್ಸ್ಲಾ?
ಏ ಬೇಡ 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 ಬೇಡ, ಐವತ್ತು ಸಾವಿರ ತೋರ್ಸಿ ಅಂತ ನಾವ್ ಬೇಡ ಅಣ್ಣ.
ಐವತ್ ತೋರ್ಸನ್ ಮರಿ ಗಡ್ಡಿ ಚೆನ್ನಾಗಿದಾವು, ತೋರ್ಸನ್ ಅಂತ ಮರಿ. ಹಾ ಏ ಅದಕ್ಕೆ ಸಂತೆ ಅಂದ್ರೆ ನೀವು ಗಾಡಿನ ತರ್ಸ್ಕಂದೆ ಅಂತ ಹೇಳ್ರಿ. ಬೇಡ, ಈ ಮರಿ ಚೆನ್ನಾಗಿ ತೋರ್ಸೋದ್ ಬೇಡ ಅನ್ನತಾರ. ಈ ಮರಿ ಭಾರಿ ಚೆನ್ನಾಗೈತಿ, ಗಡ್ಡಿ ಗಿಡ್ಡಿ ಭಾರಿ ಚೆನ್ನಾಗೈತಿ, ತೋರ್ಸೋದ್ ಬೇಡ ಅನ್ನತಾರ ಅವ್ರು. ಏನು ಚೆನ್ನಾಗಿದೆ ನೋಡ್ರಿ ಮರಿ ಕುರಿ.
ಇದು ಕಟ್ಟಿದ್ದ.
ಹ್ಮ್ ಮರಿ ಕುರಿ ನೋಡ್ರಿ ಇದು. ಮರಿ ಕುರಿ ಮರಿ ಸೈಜ್ ಚೆನ್ನಾಗಿದೆ ಅದು, ತೋರ್ಸೋದೇನ್ ಬೇಡ ಅನ್ನತಾರ ಅವ್ರು. ಮರಿ ಚೆನ್ನಾಗಿತ್ತು ಅದು ಸೈಜ್ ಗೀಸ್ ಒಳಗೆ, ಹಂಗಾಗಿ ಬೇಡ ಅಂದ್ರೆ. ಇದು ಒಂದ್ ಭಾರಿ ಐತ್ ನೋಡ್ರಿ ಇದು. ಏ ಜಫರ್ದ ತುಮಾರ ಜಫರ್ನ ನೋಡ್ರಿ, ನಾಲ್ಕಲ್ ಭಾರಿ ಲೆಂತ್ ಐತಿ ಮರಿ ಇದು. ನಾಲ್ಕಲ್ಲ ಒಂದ್ ಎಲ್ ಕಡಿಮೆ ಐತಿ, ಭಾರಿ ಲೆಂತ್ ಐತಿ ನೋಡ್ರಿ, ಭಾರಿ ಚೆನ್ನಾಗೈತಿ.
ನಾಲ್ಕಲ್ಲಿ ಒಂದ್ ಅಲ್ಲಿ ಕಡಿಮೆ.
ಎಷ್ಟಣ್ಣ ರೇಟ್ ಇದು?
ರೇಟ್ ಮೂವತ್ನಾಲ್ಕು ಹೇಳಿದ್ವಿ ನಾವು.
ಮೂವತ್ನಾಲ್ಕು ಸಾವಿರ ರೂಪಾಯಿ. ಪರವಾಗಿಲ್ಲ, ಮೂವತ್ನಾಲ್ಕು ಸಾವಿರ ರೂಪಾಯಿ. ರಾತ್ರಿ ಒಂದ್ ಇಲ್ಲೇ ಮಕ್ಕಂದಿದ್ರು ನೋಡ್ರಿ ಜಾಫರಣ್ಣ. ನಿದ್ದೆ ಇಲ್ಲ ಬಿದ್ದಿಲ್ಲ ಪಾಪ, ಮುಖ ಎಳೆದ್ ಬಿಡಿ ತಣ್ಣದು. ಮರಿ ಬಾರಿ ಚೆನ್ನಾಗ ಆಡ್ಸೋ ಲೆಕ್ಕಕ್ಕೆ ಮರಿ ಭಾರಿ ಚೆನ್ನಾಗ್ ಮಾಡ್ತಾರ ಇವ್ರ. ಏನಪ್ಪಾ ಅಂದ್ರೆ ಜಾಸ್ತಿ ವಿಡಿಯೋ ಒಳಗೆ ಹಿಡಿದಿಲ್ಲ ಅಷ್ಟೇ ಇವರಿಗೆ. ಇವ್ರು ಆಡ್ಸೋ ಲೆಕ್ಕಕ್ಕೆ ಈಗಿಂದಲ್ಲ ಅಣ್ಣ. ಎಷ್ಟು ವರ್ಷದ ಮಾಡತ್ತೀರಿ ವ್ಯಾಪಾರ ನೀವು ಅಣ್ಣ?
ನಾವು
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಭಾಳ ಹಳೇ ಪ್ಲೇಯರ್ ಇದು. ಈಗ ಏನಪ್ಪಾ ಅಂದ್ರೆ ಗೌರ್ಮೆಂಟಿಗೆ ಹೇಳಿದ್ರೆ ಪೆನ್ಷನ್ ಸ್ಯಾಂಕ್ಷನ್ ಆಗ್ತಿತ್ತು ಇವ್ರಿಗೆ, ಇಲ್ಲ ಅಂತಿಲ್ಲ. ಅಂದ್ರೆ ಭಾಳ ಹಳೆ ಪ್ಲೇಯರ್ ಇದು ಭಾಳ. ಅಂದ್ರೆ ಏನು ಅಂದ್ರೆ ಇವ್ರು ಆಡ್ಸೋರಲ್ಲ, ಕೊಯ್ಯಲ್ಲ ತರಲ್ಲ, ಮತ್ತೆ ಪ್ಯಾಟಿಗೆ ಬರಲ್ಲ. ಚೆನ್ನಾಗಿದೆ ನೋಡ್ರಿ ಇದನ್ನು, ಭಾಳ ಚೆನ್ನಾಗೈತೆ. ಹಾ ಹ್ಞೂದಾ ಬಚೇದಲ್ಲ ಚೆನ್ನಾಗಿ ಚೆನ್ನಾಗೈತೆ ಅಲ್ಕ, ಚೆನ್ನಾಗೈತೆ ನೋಡ್ರಿ ಇಲ್ಲಿ. ಉಮೇಶ್ ಅಣ್ಣ ಎಷ್ಟು ತಗೊಂಡಿರ್ರಿ?
ಏನ್ರಿ? ಏ ಯಾವಲ್ರಿ, ಎರಡು ಹಾಕ್ಯಾವ.
ಎರಡು ಹಾಕಿರಿ, ಕೊಟ್ಟಿರಿ ಇಲ್ರಿ ಅದನ್ನು?
ಹ್ಞೂ, ಎರಡು ಹಾಕ್ಯಾವ. ಏ ಇಲ್ರಿ, ಯಾವಲ್ಲ.
ಇನ್ನು ಇಲ್ಲ.
ಏನ್ ನಾ ತಗೊಂಡಲ್ರಿ, ನಮ್ಮ ಜೊತೆ ಬಂದಂಗೆ ತಗೊಂಡ ನಾನು. ನಾವ್ ಯಾವ
ಹೌದು ಹೌದು ಹೌದು. ನೀವಂದ್ರೆ ದೊಡ್ಡ ಸೈಜ್ ಇದ್ರೆ ಅಷ್ಟೇ ತಗೊಳೋದು.
ಏ ನಮ್ಮ ಮನ್ಯಾಗ ಅದಾವ, ಒಂದೊಂದು ಅದಾವ.
ಹ್ಮ್ ವ್ಯಾಪಾರಕ್ಕೆ ಲೆಕ್ಕಕ್ಕಂದ್ರೆ ಇವ್ರು ದೊಡ್ಡ ಸೈಜ್ ತಗೊಂತಾರ ನೋಡ್ರಿ. ನಾ ತೋರ್ಸಿನಲ್ಲ ಉಮೇಶ್ ಅಣ್ಣ, ವ್ಯಾಪಾರ ಲೆಕ್ಕ ಒಳಗೆ ಚೆನ್ನಾಗಿ ತಗೊಂತಾರ. ವ್ಯಾಪಾರದ ಅಂದೆ ಬರ್ರ ಬರ್ರ.
ಎಲ್ಲ ಪ್ಯಾಟಿ ತಿರ್ಗಾಡಿ ತಿರ್ಗಾಡಿ.
ಇಲ್ಲಿ ಮರಿ ಚೆನ್ನಾಗೈತೆ. ಎಷ್ಟಲ್ರಿ ಇದು? ಎರಡಲ್ಲ ರೇಟ್ ಇಪ್ಪತ್ತೆಂಟು ಸಾವಿರ. ಮೊನ್ನೆ ಯಾವ್ದು ಪೇಟೆಗೆ ಬಂದಿತ್ತಲ್ಲ ಅದು? ಮೊನ್ನೆ ಯಾವ್ದೋ ಪೇಟೆಗೆ ಬಂದಿತ್ತ? ಇಲ್ಲಲ್ಲ ಇಲ್ಲಲ್ಲ. ಒಂದ್ ಮರಿ ಹಂಗೆ ಇತ್ತು, ಅದನ್ನು ಇಪ್ಪತ್ತೆಂಟು ಹೇಳಿದ್ರು. ಅದು ಮತ್ತೆ ಅದೇ ಮರಿ ಅಂತ ತಿಳ್ಕೊಂಡಿದ್ದೆ, ಅಲ್ಲ ಅದು. ಇದು ಚೆನ್ನಾಗಿದೆ ನೋಡಿ ಮರಿಗುರಿ, ಗಿಡ್ಡ ಆಯ್ತು ಮರಿ, ಮರಿ ಚೆನ್ನಾಗಿದೆ. ಗಿಡ್ಡ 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 ಭಾರಿ ಚೆನ್ನಾಗಿದೆ. ಫೀಮೇಲ್ಸ್ ಲೆಕ್ಕಕ್ಕಂದ್ರೆ ಎಲ್ಲ ಆ ಕಡೆ ನೋಡ್ರಿ, ಫೀಮೇಲ್ಸ್ ಎಲ್ಲ ಫೀಮೇಲ್ಸ್ ಎಲ್ಲ ಇದಾವೆ. ಕಟಿಂಗ್ ಫೀಮೇಲ್ಸ್ ಇಲ್ಲಿ ಇದಾವೆ. ಫೀಮೇಲ್ಸ್ ಎಲ್ಲ ಕಟಿಂಗ್ ಇಂದೆಲ್ಲ ಕಟಿಂಗ್ ಫೀಮೇಲ್ಸ್ ಎಲ್ಲ. ಇದೊಂದು ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಇದು ಚೆನ್ನಾಗಿದೆ ನೋಡ್ರಿ. ಕೂದ್ಲ ಗಿದ್ಲ ಹೆಂಗದ ನೋಡ್ರಿ ಇದನ್ನ. ಕೊಂಬು ಚೆನ್ನಾಗಿದೆ ಕೊಂಬು. ನಿಮ್ದ ಮರಿ? ಹಾ ಚೆನ್ನಾಗಿದೆ.
ಏನ್ ತಗೊಂಡಿರ ಕೊಡೋದಿದು?
ಕೊಡಕ್ ಬಂದಿದ್ದಣ್ಣ.
ಎಷ್ಟು ರೀ ಇದು?
ಅಣ್ಣ, ಇದು ಮೂವತ್ತು ಸಾವಿರ ರೂಪಾಯಿ ಮೇಲೆ ಬಂದು ಕೊಡ್ತೀವಿ ಅಣ್ಣ.
ಮೂವತ್ತು ಸಾವಿರ ಬಂದ್ರೆ ಕೊಡೋದು. ಯಾವ್ರು?
ಸಿರ್ಸಿ ಅಣ್ಣ.
ಸಿರ್ಸಿ. ಸಿರ್ಸಿ ಅವರು ಒಯ್ತಾರ ಇಲ್ಲಿಂದ, ನೀವು ಉಲ್ಟಾ ಬಂದಿರಲ್ರಿ ವ್ಯಾಪಾರಕ್ಕೆ? ಹಾ,
ಇಲ್ಲ, ಫೈಟ್ರ್ ಮರಿ ಯಾರಿಗೋ ದಶೆ ಹೋಗೋದು, ಅದಕ್ಕೆ ಕೊಟ್ಟೋಗೋದು.
ಹೌದೌದು. ಸಿರ್ಸಿ ಅವ್ರು ಇಲ್ಲಿಂದ ಹೋಯ್ತಾರ, ಅವ್ರು ಸಿರ್ಸಿಂದ ಇಲ್ಲಿ ಮಾರಕ್ ಬಂದಾರ. ಹೌದಾ?
ಎರಡು ಜೋಡಿ ಹೊಡ್ಕೊಳಣ.
ನಮಸ್ತೆ, ಆರಾಮಿದ್ದೀರಿ ಅಣ್ಣ? ಹಾ, ಇದನ್ನು ಚೆನ್ನಾಗಿ ನೋಡ್ರಿ ಇದು. ಹಾ, ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ ಭಾಳ ಚೆನ್ನಾಗೈತಿ ಅಣ್ಣ. ಎಷ್ಟಲ್ಲಿದೆ? ಎರಡಲ್ಲ ಅಣ್ಣ? ರೇಟ್ ಇದು
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಮರಿ ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ಒಳಗೆ ಭಾಳ ಜನ ಕೇಳ್ತಿರ್ತಾರೆ, ಎರಡಲ್ಲ ಎರಡಲ್ಲಿ ತೋರ್ಸೋಣ ಚೆನ್ನಾಗಿದ್ ಮರಿ ಅಂದ್ರೆ. ಇಲ್ಲಿ ನೋಡ್ರಿ, ಕೊಂಬ್ ಗಿಮ್ಮು ಮರಿ ನೋಡ್ಕೊಡ್ರಿ, ಮರಿ ಹಂಗೈತಿ. ಇದೊಂದು ಇದೊಂದು ಇದನ್ನು ಚೆನ್ನಾಗಿದೆ ನೋಡ್ರಿ. ಇದನ್ನು
ಯಾಕೆ ಸಣ್ಣ ಬೇಕತ್ತ?
ಮೋಟೆ ಬೆನ್ನೂರು ಸಂತೋಣ ಅವ್ರದ್ದು ಇದು ಮರಿ. ನಮಸ್ತೆ ನಾಗರಾಜಣ್ಣ, ಆರಾಮಿದ್ರಿ? ಎಷ್ಟು ಹಾಕಿರ್ರಿ ನಾಗರಾಜಣ್ಣ? ಒಂದೇ ಒಂದು ಏನ್ರಿ ಎಲ್ಲ ಖಾಲಿ ಅಲ್ಲೇ ಮಾರಿಲ್ಲ. ವ್ಯಾಪಾರ ತಂಡ ಇದೆ ಅಂದ್ರೆ ಕಡಿಮೆ ಹಾಕ್ರಿ, ಇಲ್ಲ ಅಂದ್ರೆ ಒಂದು ಇಪ್ಪ ಹದಿನೈದು ಇಪ್ಪತ್ತು ಮರಿ ಹಾಕಾರ ಅವ್ರು. ವ್ಯಾಪಾರ ತಂಡ ಇದೆ ಅಂದ್ರೆ ಒಂದ್ ಎರಡು ಅಷ್ಟೊಂದು ನಾಲ್ಕೈದು ತಗೊಂಡ್ ಹೋಗ್ತಾರ. ಇದು ಭಾರಿ ಹೆವಿ ಐತಲ್ರಿ. ಚಂದ್ರಶೇಖರ್, ಯಾರ್ದ್ರಿ ಇದು? ನಿಮ್ದ ಅಣ್ಣ? ಎಷ್ಟ್ರಿ ಇದು? ಆರಲ್ಲ. ರೇಟ್ ರೀ? ನಲವತ್ತು ಸಾವಿರ ರೂಪಾಯಿ. ಹೊಟ್ಟಿ ತೊಗೊಂಡ್ ಬರ್ತಾರೆ. ಚಾರ್ಜ್ ಅಚ್ಚಾ ಹೆವಿ. ಒಂದು ಅರವತ್ತೈದು ಎಪ್ಪತ್ತು ಕೆಜಿ ಬರ್ಬೋದು. ಸಿಕ್ಸ್ಟಿ ಫೈವ್ ಸೆವೆಂಟಿ ಕೆಜಿ ಹಿಂಗ. ಅಚ್ಚಾ ಕೆಂದ ಕೆಂದ. ನಿಮ್ದಣ್ಣ ಮರಿ ಎಷ್ಟು ರೇಟ್? ಎರಡಲ್ಲ ಎರಡಲ್ಲ ನಾಲ್ಕಲ್ಲ? ಬಿಡ್ರಿ ಬಿಡ್ರಿ. ಏನಂತ ರೇಟ್ ಹೇಳಿಲ್ಲ? ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ವಿಡಿಯೋ ಮಾಡಮ್ ಯಾವಾರ ಕುರಿ ಹಟ ಗಿಟ ಬರ್ತಿರ್ತಾವ. ಕರಿಯಪ್ಪರ ಎಷ್ಟಿಗೆ ಮಾಡಿರಿ ಬರ್ತಡೆ? ಎಷ್ಟಿಗೆ ಮಾಡ್ತಾರೆ ಬರ್ತಡೆ ಅದು? ಇಪ್ಪತ್ತು ಸಾವಿರ ರೂಪಾಯಿಗೆ. ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದು ಕರಿಯಪ್ಪ ಕೊಟ್ಟಾರ ನೋಡ್ರಿ. ಇದು ಎಷ್ಟು ರೀ ಕರಿಯಪ್ಪರ? ಮೂವತ್ತೆರಡು. ಪರವಾಗಿಲ್ಲ, ಭಾರಿ ದೊಡ್ಡದು ಇದು. ಮೂವತ್ತೆರಡು ಸಾವಿರ ರೂಪಾಯಿ. ಇದು ಸಸ್ತಾ ಇದೆ. ಎಷ್ಟು ಅಣ್ಣ ಇದು? ಇಪ್ಪತ್ತೇಳು. ಸಸ್ತಾ ಅಂದ್ರೆ ನಾನು ಭಾಳ ಕಡಿಮೆ ಹೇಳ್ತೀನಿ ಅಂತ ತಿಳ್ಕೊಂಡಿದ್ದಲ್ಲ ಅಣ್ಣ. ಇಪ್ಪತ್ತೇಳು ಸಾವಿರ. ಇದು ಭಾರಿ ಚಂದ ಐತೆ ನೋಡಿ ನೋಡು. ये बहुत खूबसूरत है देखो, अच्छा खूबसूरत में हाइट लेंथ में बच्चा है बच्चा fifty K G fifty five K G आता. ಕಾವಲೆ ಸಿರ್ಸಿಯವ್ರು ಬಂದ ನೋಡ್ರಿ, ಸಿರ್ಸಿಯವ್ರದ್ದು ಮರಿ ತಗೊಳಕ್ ಬಂದಾರ. कितने के लिए? पंद्रह बारह कितने? बारह को बारह हजार. ओके. अबे कोसा पूछ रहे हो? अबे कोसा पूछ रहे ना? ओ कहीं को ले कहीं ले रहे तुम अब्बू से बकरे कहीं ले रहे अब? हकीकत ले रहे. ओके. कहाँ ले तुम्हें ये को
कागनल्ली
बैलम व्यापार को आएगी.
बैलम व्यापार है हमारा.
ಬಾಡ.
ಎಷ್ಟಕ್ಕೆ ತೊಂದಿರಣ್ಣ ಇದು?
ಇಪ್ಪತ್ತು ಮೂವತ್ತ ಇಪ್ಪತ್ನಾಲ್ಕು ಆರು ಹಾ ಇಪ್ಪತ್ಮೂರುವರೆ ಇಪ್ಪತ್ತ್ ಮೂರ್ ಸಾವಿರದ ಆರ್ನೂರು.
ಹಾ, ಸ ದೋಸೆ ಸಣ್ಣ. ಹಾ.
ಅವ್ರಿಗೆ ಅದನ್ನ ಹೇಳಕ್ ಬರತ್ತೆ.
ಹೇಳಕ್ ಬರ್ತಿಲ್ಲ ಅವರಿಗೆ. ಆಂಧ್ರ ಅವ್ರು ಇರ್ಬೋದಲ್ಲ, ಆಂಧ್ರ.
ಇಪ್ಪತ್ನಾಲ್ಕಕ್ಕೆ ಮುಗ್ಸಂದ್ರಣ್ಣ ಎರಡ್ನೂರು ಕಮ್ಮಿ.
ಅದೇ ಅದೇ ಇಪ್ಪತ್ ಇಪ್ಪತ್ನಾಲ್ಕಿಗೆ ತೊಂದ್ರ ಅವರಿಗೆ ಸ್ವಲ್ಪ ಕನ್ನಡ ಹೇಳಕ್ ಸ್ವಲ್ಪ.
ಗಾಡಿ ಖರ್ಚಿಗಿರ್ಲಿ ಅಂತ ಎರಡ್ನೂರು ರೂಪಾಯಿ ಇಸ್ಕೊಂಡಾರ. ನಾಶ ಮಾಡಕ್ ಬೇಕಂತ.
ಹೌದೌದು ಹೌದು, ಕನ್ನಡ ಮಾಡಕ ಕನ್ನಡ ಅವ್ರಿಗೆ ಹೇಳಕ್ ಸ್ವಲ್ಪ ಇದಾಗ್ತಿತ್ತು. ಕನ್ನಡ ಒಳಗೆ ಹೇಳಕ್ ಸ್ವಲ್ಪ ಇದಾಗ್ತಿತ್ತು ಅವ್ರಿಗೆ, ಹಂಗಾಗಿ. ಏನ್ರಿ ಜಗಳ ಮಾಡತ್ತಿರಲ್ಲ ನೀವು, ಹೊಡಿತೀಯ ಅಂತ ಎದುರ್ಸಾಕತ್ತಾರ ಅವ್ರಿಗೆ.
ನೀವು ಹೆಂಗಾರ ಕೇಳಿ ವ್ಯಾಪಾರ ಕೊಡ್ತಾರ. ಏ ಅದ ಹದಿನೇಳುವರೆಗೆ ಬರಲ್ಲ.
ಕುರಿ ಎಷ್ಟು ಬಂದ ನೋಡ್ರಿ ಅಲ್ಲಿ, ಅಲ್ಲೊಂದು ಭಾರಿ ಕಾಣೈತೆ ನೋಡ್ರಿ ಅಲ್ಲಿ. ಇದು ನೀಲ ತೋರಿಸ್ತೀನಿ ನಿಮಗೆ.
ಮಾಡ್ಕೊಳಕ್ಕೂ ಮನ್ಸು ಐತಿ, ಮತ್ತೆ ರೊಕ್ಕ ಎಳಗೆ ಮಾಂಸ ಅಲ್ಲ ಇದಕ್ಕಂತ ಮೋಟ ಮರಿ ಅದಾವ.
ಚಾನಲ್ ಏನ್ ಹೇಳ್ತಿದ್ದಿ ಹೇಳ.
ಹೇಳಿ ನೀನ್ ಕೇಳಪ್ಪ, ಹೆಂಗ್ ಗೊತ್ತಿ ಕೇಳ.
ಏ ನಾವ್ ಹೇಳೇವಿ, ನೀ ಹೇಳ. ನೀ ನಲ್ವತ್ತೈದು ಹೇಳಿ, ನಾ ಇಪ್ಪತ್ತೆಂಟು ಹೇಳಿ ಆಗ್ಲಿಲ್ಲ.
ಆಯ್ತು ಕೇಳಪ್ಪ.
ನಲವತ್ತೈದು, ಇವ್ರದ್ದು ಇಪ್ಪತ್ತೆಂಟು, ಮೂವತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ ಮೂವತ್ತು ಸಾವಿರ ಮೂವತ್ತೆಂಟು ಸುಳ್ಳು ಕೇಳಿ ಬೇಡ ದುಡ್ಡು.
ಫಾರ್ಟಿ ಫೈವ್ ತೌಸಂಡ್ ಬರ್ತಾರೆ. तीस हजार में पूछ रहा नहीं आता बोल रहा. पेपर होता कम से कम थर्टी फाइव तक होता. ಒಂದು ಮೂವತ್ತೈದು ಮಟ ಆಗ್ತದೆ ನೋಡಿ ಅದು. ಯಾವ್ರು? ಆಂಧ್ರ. ಆಂಧ್ರ ಅಲ್ರಿ, ಆಂಧ್ರ.
ಆಂಧ್ರ ಆಂಧ್ರ ಬ್ಯಾಡಿಗೆ ಬಂದ್ವಿ, ಮನ್ಸಿಗೆ ಹಾಕೊಂಡ್ ಬಂದ್ವಿ.
ನೀವು ಮರಿ ಒಯ್ಯಾಕತ್ತಿರಲ್ಲ, ಎದಕ್ಕೆ ಒಯ್ಯತ್ರಿ? ವ್ಯಾಪಾರಕ್ಕೆ ಒಯ್ ಅಲ್ರಿ, ಆಂಧ್ರ ನೋಡಕ್ ಬಂದಿರಿ
ನೋಡಕ್ ಬಂದ್ವಿ ಸಂತ.
ಬ್ಯಾಡಿಗೆ ನಮ್ಮ ಊರಿಗೆ ಬಂದ್ರ ಅವ್ರು.
ನೋಡಕ್ ಬಂದ್ವಿ ಸಂತ ನೋಡಕ್ ಕುರಿ.
ಅಲ್ಲ? ನೀವೇನ್ ವ್ಯಾಪಾರ ಮಾಡ್ತೀರಲ್ಲಿ ಆಂಧ್ರ ಅವ್ರು? ಏನ್ ಕುರಿ ದೇವ್ರಿಗೆ ಕೊಯ್ತೀರಿ?
ಮನ್ಸಿಗೆ ಮಾರಕ್ ಬಂದ್ವಿ.
ಬೇಕಾಗಿದೆ, ನಮ್ಗೆ ಬೇಕು
ಹ್ಮ್ ಹ್ಮ್
ಬ್ಯಾಡಿಗೆ ಮನ್ಸಿಗೆ ಮಾರಕ್ ಬಂದ್ವಿ ನಾವು.
ಬೇಕಾಗಿದೆ, ನೋಡಕ್ ಬಂದ್ವಿ,
ಅಲ್ರಿ, ನೀವು ಆಂಧ್ರ ಎಲ್ಲಾ ಪೇಟೆಗೆ ಬರತ್ತಿರಲ್ಲ
ತಗೊಂಡ್ ಹೋಗ್ಬೇಕಂತ.
ಹಾ ಹಾ, ಹೋಯ್ತು ಅಣ್ಣ ಅಣ್ಣ.
ಹ್ಮ್, ನಮ್ಮ ದೇವ್ರ ಐತೆ,
ಅಲ್ಲ, ಅಲ್ಲಿ ತೊಂದಕ್ ದೇವ್ರ ಹಬ್ಬ ಹಬ್ಬ ಮಾಡ್ತೀರಾ ಏನು ವ್ಯಾಪಾರ ಮಾಡ್ತೀರಿ?
ಹಬ್ಬ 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 ಮಾಡ್ತೀವಿ.
ಹಬ್ಬ ಹಬ್ಬ ಮಾಡೋದು.
ಹಬ್ಬ ಮಾಡಕ್ಕೆ. ಓಕೆ ಓಕೆ ಓಕೆ, ನೀವೆಲ್ಲ ಆಂಧ್ರದಿಂದ ಬಂದಿರಾ?
ಶಾಂಭವನ್.
ಓಕೆ. ನಾನು ಎಲ್ಲ ಎಲ್ಲಾ ಪೇಟೆಗೆ ಬರತ್ತಾರಲ್ಲ, ನಾ ಏನ್ ತಿಳ್ಕೊಂಡಿದ್ದೆ ವ್ಯಾಪಾರ ಗಿಪಾರ ಮಾಡತ್ತಾರ ಅಂತ ತಿಳ್ಕೊಂಡಿದ್ದೆ. ಅವರು ವ್ಯಾಪಾರ ಗಿಪಾರ ಮಾಡೋದಿಲ್ಲ, ತಗೊಂಡೋಗಿ ಹಬ್ಬ ಮಾಡ್ತಾರಂತ. ಈಗ ಜಾತ್ರೆ ಗೀತ್ರೆ ಶುರು ಆಗಲ್ಲ ಮತ್ತೆ ಆ ಸೈಡ್ ಏನಾರ.
ಹಾವೇರಿ ಒಳಗೆ ವಿಡಿಯೋ ಮಾಡೋದು ಏನಪ್ಪಾ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಬೆಂಕಿ ಹಾಕಿರ್ತಾರೆ. ವಿಡಿಯೋ ಟೆನ್ಷನ್ ಹೋಗ್ಬಿಡ್ತೀವಿ, ಮತ್ತೆ ಬೆಂಕಿ ತುಳಿದ್ಬಿಟ್ರೆ ಪ್ರಾಬ್ಲಮ್ ಆಗ್ಬಿಡ್ತೀವಿ. ಎಲ್ಲಿ ಬೇಕಲ್ಲಿ ಬೆಂಕಿ ಹಾಕಿರ್ತಾರೆ. ಇಲ್ಲ ದೂರಿಂದ ಭಾರಿ ಕಾಣತದ, ಹತ್ರ ಬಂದ್ರೆ ಇದಾಗ್ಬಿಡ್ತದೆ. ಇದೊಂದು ಭಾರಿ ನೋಡ್ರಿ.
ಪಲಾವ್ ನೋಡು.
ಹಾ ಆಯ್ತು. ನಿಮ್ದಣ್ಣ ಇದು ಎಷ್ಟು ಇದು? ಎಷ್ಟು ರೇಟ್ ಇದು?
ಮೂವತ್ತೆರಡು.
ಮೂವತ್ತೆರಡು. ಹ್ಞೂ ಮೂವತ್ತೆರಡು ಚೆನ್ನಾಗಿ ನೋಡಿ, ಇದು ನೋಡಕ್ ಚೆನ್ನಾಗೈತಿ. ಬೀರಾ ಉಡ್ಡಿ ಆಡ್ಸದ ನೋಡ್ರಿ ಎಲ್ಲ ಉಡ್ಡಿ. ಎಷ್ಟಲ್ಲಿ ಇದು?
ಇದು ಹಾಲಲ್ರಿ ಸೊಕರ ದೊಡ್ಡ ಸೈಜ್.
ಭಾರಿ ದೊಡ್ಡ ಇದು.
ಏ ಮೂವತ್ತೈದು ಹೇಳಣ್ಣ.
ಎಷ್ಟು ರೇಟ್? ಎಷ್ಟು? ಮೂವತ್ತೈದು.
ಬಿಡ ಬಿಡ್ಬೇಡ, ಕೊಂಬ್ ಸರಿ ಇಲ್ಲ ಅದ್ರವ.
ಮೂವತ್ತೈದು. ನಮ್ಮ ಶಂಭುಲಿಂಗ ಕಡೆ ನೋಡ್ರಿ, ಮೂವತ್ತೈದು.
ಕೊಂಬ್ ಏನ್ರ ಕೊಡ್ತೀನಿ ಅದಕ್ಕೆ.
ಮರಿ ಆ ನೋಡ್ರಿ, ಓತ ನೋಡ್ರಿ ಎಷ್ಟು ದೊಡ್ಡದು ಇದು, ಎಷ್ಟು ದೊಡ್ಡದು ನೋಡ್ರಿ ಓತ ಇದು. ಅದ್ರ ಮುಂದೆ ಆ ದೊಡ್ಡ ಆಡಿದು ಇದು ಹೆಂಗ್ ಕಾಣೈತಿ ನೋಡ್ರಿ. ಇದು ಹೆಂಗ್ ಕಾಣೈತಿ, ಇದು ಎಷ್ಟು ದೊಡ್ಡ ಓತ ಹೆಂಗ್ ಕಾಣೈತಿ. ಭಾರಿ ಹೈಟ್ ಅಂದ್ರೆ ಭಾರಿ ಹೈಟ್ ಐತಿ. ಹೌದಾ
ನಂಗ್ ದೇವ್ರಣ್ಣ
ಅಣ್ಣ? ಎಷ್ಟಿಗೆ ತಗೊಂಡ್ರೆ ಓತ ಅದು?
ನಂದಲ್ಲ ಆಡೋದ. ಮಾತಾಡ, ಏನೋ ಹೇಳ್ತಾರ ನೋಡಲ್ಲ, ಮಾತಾಡ.
ಓತ ಎಷ್ಟಿಗೆ ಆಗಿತ್ತು ಅಣ್ಣ ಅದು?
ಹೋತ್ ಇಪ್ಪತ್ತ ನಾಲ್ಕು ಸಾವಿರ ಐತ್ರಿ.
ಏ ತಮಾಷೆ ಮಾಡತ್ತಾರ. ಇಪ್ಪತ್ನಾಲ್ಕು ಸಾವಿರ ಆಗಿರಲ್ಲ, ಜಾಸ್ತಿ ಆಗೈತೆ ಅದು. ಎಷ್ಟು ದೊಡ್ಡದೈತಿ
ಹಾಕ ಮಾಲ್ ಹಾಕ.
ಮರಿ ಸಮೇತನ ಇದೆ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಎಳಗ ಫಿಮೇಲ್ಸ್ ಎಲ್ಲ ಮೇಕೆಗೆ ಮೇಕೆ ಏಕೆ ಎಲ್ಲ ಇದಾವ. ಏ ರುಕೋಜಿ ರುಕೋಜಿ ಸೊಗಾರ್
ಆಡಮರಿ ಫೋನ್ ಹಾಕ ಬಂಡನಿ ಗಾಡಿಗೆ ಹಾಕಕ.
ಎಲ್ಲ ಮರಿ ಸಮೇತ.
ಏ ಬಾರ ಸುಕರ ಏನಂತ?
ಯೂಟ್ಯೂಬ್ ಬಸ್ಯ ಹೊಡ್ತದಿಂತೀನಿ ಅಲ್ಲ ಯಾವ.
ಮರಿ ಚೆಂಡ ಎತ್ತದ ವಿಷಯ. ಹ್ಮ್ ಏ ಎಲ್ಲಿ? ಹೌದಾ? ನೋಡ್ತೀನಿ ತಡಿ, ನೋಡ್ತೀನಿ ನೋಡ್ತೀನಿ ತಡಿ, ಅಲ್ಲೇ ಹೋಗಿ. ಹತ್ತುವರಿ ಒಂದು, ಹತ್ತುವರಿ ಹೇಳೋದು ವ್ಯಾಪಾರ ಹದಿನೈದುವರಿ ಹದಿನಾಲ್ಕು. ಹಂಗಾಗಿ ಹೆಚ್ಚು ಕಡಿಮೆ ಕೊಡ್ತಾರಂತ ಹೇಳಿದ್ರಲ್ಲ ನಿನ್ನೆ ಪೇಟೆ ಒಳಗೆ ಹೇಳಿದ್ದು ನೋಡ್ರಿ. ಫೈನಲ್ ಫೈನಲ್ ನಿನ್ನೆ ಹೊನ್ನಳ್ಳಿ ಮಾರ್ಕೆಟಿಂದ ನೋಡಿಲ್ಲ ಅಂದ್ರೆ ನೋಡಿ, ಅದ್ರೊಳಗೆ ಫೈನಲ್ ಫೈನಲ್ ರೇಟ್ ಹೇಳಾರ. ಏನ್ ರೇಟ್ ಇದಾವೆ? ಎಂಟೂವರೆ ಅಣ್ಣ. ಎಂಟೂವರೆ, ಏಳುವರೆ ಬಂದು ಕೊಡೋದು. ಏಳುವರೆ ಬಂದು ಕೊಡೋದು. ಚೆನ್ನಾಗಿದೆ ನೋಡ್ರಿ ಇವು, ಗಟ್ಟಿ ಇದಾವ ಮರಿ. ಎಷ್ಟಕ್ಕೆ ತಗೊಂಡಿರಿ ಇವೆಲ್ಲ? ಆಗತ್ತಾವು ಮರಿ. ಸೆಲೆಕ್ಷನ್ ಮಾಡಿ ತಕ್ಕಣದಾರ ನೋಡ್ರಿ, ಯಾವ್ದು ಬೇಕಷ್ಟು ತಕ್ಕಣದಾರ ಅವ್ರು. ಐದೈದು ಹತ್ತತ್ತು ಮರಿ ಮನೆ ಮನೆಯೊಳಗೆ ಸಾಕ್ತಾರ ನೋಡ್ರಿ. ಈ ಸೈಡ್ ಎಲ್ಲ ಏನಪ್ಪಾ ಅಂದ್ರೆ ಐದೈದು ಹತ್ತತ್ತು ಮರಿ ತಂದು ಮನೆ ಗಡಿನೇ ಸಾಕಂತಾರ.